ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನನಗೆ ಸ್ವಲ್ಪ ಹುಷಾರಿಲ್ಲ, ನೆಗಡಿ ಎಲ್ಲ ಆಗಿದೆ ಸ್ನೇಹಿತರೆ. ನನ್ನ ವಾಯ್ಸ್ ಏನಾದರೂ ಸರಿಯಾಗಿ ಇದು ಆಗಲಿಲ್ಲ ಅಂತಂದರೆ ನಾನು ಮ್ಯೂಸಿಕ್ಕನ್ನೇ ಆ್ಯಡ್ ಮಾಡ್ತೀನಿ ಸ್ನೇಹಿತರೆ. ನೆಕ್ಸ್ಟು ನಾಳೆ ಯುಗಾದಿ ಹಬ್ಬದಲ್ಲಿ ಆಗು ಬರುತ್ತೆ ಸ್ನೇಹಿತರೆ, ಅದನ್ನು ಹಾಕ್ತೀನಿ. ರೆಡಿ ಇದೆ ವಿಡಿಯೋ ಹಾಕೋದಕ್ಕೆ. ಸ್ವಲ್ಪ ನೆಟ್ವರ್ಕ್ ಇರೋದು ಇದು ಪ್ರಾಬ್ಲಮ್ ಇರೋದ್ರಿಂದ ನನಗೆ ಹಾಕೋದಕ್ಕೆ ಆಗ್ತಾಯಿಲ್ಲ, ಬರುತ್ತೆ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಇದು ಹಬ್ಬಕ್ಕೆ ಅಂತೇಳಿ ಅರ್ಜೆಂಟಾಗಿ ಹಪ್ಪಳ ಎಲ್ಲ ಮಾಡಿದ್ವಲ್ಲ, ಅದು ಸ್ವಲ್ಪ ಶೇರ್ ಮಾಡ್ಕೊಳ್ತಿದ್ದೀನಿ ಸ್ನೇಹಿತರೆ. ನಾನು ಡೀಟೇಲಾಗಿ ಎಲ್ಲ ಏನು ಇದನ್ನು ಶೇರ್ ಮಾಡ್ಕೊಂಡಿಲ್ಲ, ಸ್ವಲ್ಪ ಸ್ವಲ್ಪ ಇದನ್ನು ಮಾಡಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ. ನಮ್ಮ ಅತ್ತೆಗೋಸ್ಕರ <laughs> ಮಾಡಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಅತ್ತೆಗೆ ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ ಅಂದರೆ ಎತ್ತಿದ ಕೈ ಅಂತಲೇ ಹೇಳ್ಬೋದು. ಹಾಗಾಗಿ ಊರಿಗೆ ಬಂದಿದ್ದೀನಿ ಅವು ಮಾಡಬೇಕು ಅನ್ನೋದಕ್ಕೆ. ಯಾಕಂದರೆ ಅವರಿಗೆಲ್ಲ ಹಬ್ಬದಲ್ಲೆಲ್ಲ ಎಡೆ ಎಲ್ಲ ಹಾಕ್ತೀವಲ್ವ, ಹಾಗಾಗಿ ಬೇಕೇ ಬೇಕು ಅನ್ನೋದಕ್ಕೆ ಅರ್ಜೆಂಟಾಗಿ ಮಾಡಿದ್ದು ಸ್ನೇಹಿತರೆ. ನಾವೆಲ್ಲ ಎಷ್ಟೊಂದು ಜನ ಸೇರ್ಕೊಂಡಿದ್ದೀವಿ, ಯಾವ ರೀತಿ ಹಪ್ಪಳ ಮಾಡಿದ್ವಿ ಅನ್ನೋದನ್ನು ನೋಡ್ಕೊಂಬನ್ನಿ ಸ್ನೇಹಿತರೆ. ನಿಮ್ಗೆ ಇಷ್ಟ ಆಗಿತ್ತಂದರೆ ಪ್ಲೀಸ್ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇಲ್ಲಿ ನಾವು ಇಷ್ಟು 4 ಸೇರಿಂದ ಅಕ್ಕಿ ಹಿಟ್ಟಿಂದ ಹಪ್ಪಳ ಮಾಡ್ತಾ ಇರೋದು ಸ್ನೇಹಿತರೆ. 4 ಸೇರು ಅಕ್ಕಿದು, ಅದಕ್ಕೆ 1 ಕೆ ಜಿಗಿಂತ ಮೇಲೇ ಇದೆ ಈರುಳ್ಳಿ ಸ್ನೇಹಿತರೆ. ಹಾಗೆಯೇ ಒಂದು 1/4 ಕೆ ಜಿಗಿಂತ ಕಡಿಮೆ ಇದೆ ಸ್ನೇಹಿತರೆ ಬೆಳ್ಳುಳ್ಳಿ. ಹಾಗೆಯೇ ಒಂದೆರಡು ಕಟ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀವಿ. ಹಾಗೆಯೇ ಒಂದು ಹಿಡಿಯಷ್ಟು ಹುಣಸೆಹಣ್ಣು ನೆನೆ ಹಾಕ್ಬಿಟ್ಟು ತೊಳೆದು ನೆನೆಸಿಟ್ಕೊಂಡಿದ್ದೀವಿ ಸ್ನೇಹಿತರೆ. ಹಸಿಮೆಣ್ಸಿಕಾಯಿ ಬಂದುಬಿಟ್ಟು ಒಂದು 30ರಿಂದ ಒಂದು 35, 25ರಿಂದ 30 ಹಸಿಮೆಣ್ಸಿಕಾಯಿ ಇದೆ ಸ್ನೇಹಿತರೆ. ಹಾಗೆಯೇ ಒಂದು ಹಿಡಿಯಷ್ಟು ಕರಿಬೇವು ಸ್ವಲ್ಪ ಸಿಕ್ತು ನಮಗೆ. ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ತೊಗೊಂಡು ಬಂದೆ, ಅದನ್ನು ಮಿಕ್ಸಿಗೆ ಹಾಕ್ತಾಯಿದ್ವಲ್ಲ, ಹಾಗಾಗಿ ಅದನ್ನು ಇತ್ತು ವೀಡಿಯೋದಲ್ಲಿ ತೋರಿಸಿಲ್ಲ ಸ್ನೇಹಿತರೆ. ನಿಮಗೆ ಎಷ್ಟು ಬೇಕಷ್ಟು ಕರಿಬೇವು ಸೊಪ್ಪನ್ನು ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನಂತರದಲ್ಲಿ ಅಷ್ಟೆಲ್ಲ ರೆಡಿ ಮಾಡಿಕೊಂಡು ಇಲ್ಲಿ ತಂಗಿ ಬಂದುಬಿಟ್ಟು ಅಕ್ಕ ನಾನು ಹಾಕ್ಕೊಡ್ತೀನಿ ಮಿಕ್ಸಿ ಅಂತ ಹೇಳ್ಬಿಟ್ಟು ಮಿಕ್ಸಿ ಮಾಡಿಕೊಡ್ತಾಯಿದ್ರು. ಇಲ್ಲಿ ಬಂದುಬಿಟ್ಟು ನಮ್ಮ ಅಕ್ಕ ಇವ್ರು ಬಂದು ನಾನೆಲ್ಲ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಒಂದೇ ಸಲ ಹಪ್ಪಳ ಮಾಡೋದಕ್ಕೆ ಕೂಡೋಣ ಅಂತೇಳಿ ಮಾಡ್ತಾಯಿದ್ವಿ. ಅಕ್ಕ ಹೇಳಿದ್ರು ಬೇಗ ಅಡುಗೆ ಮಾಡಿಬಿಡು, ಎಲ್ಲರೂ ಊಟ ಮಾಡೋರು ಅವ್ರು ಊಟ ಮಾಡ್ಕೊಳ್ತಾ ಇರ್ತಾರೆ, ಇಲ್ಲ ಅಂತಂದರೆ ಹಪ್ಪಳ ಮಾಡೋದಕ್ಕೆ ಕೂತ್ಕೊಂಡ್ವಿ ಅಂದರೆ ಆಗೋದಿಲ್ಲ, ಒಂದೇ ಸಲ ಊಟ ಮಾಡೇ ಹೋಗ್ಬಿಡೋಣ, ಮೇಲ್ಗಡೆ ಹಾಕೋಣ ಅಂತ ಹೇಳಿ ಹೇಳ್ತಾಯಿದ್ರು ಸ್ನೇಹಿತರೆ. ಹಾಗಾಗಿ ಅಡುಗೆಗೆ ರೆಡಿ ಮಾಡ್ತಾಯಿದ್ದೆ. ಅವರೆಲ್ಲ ಒಂದು ಕಡೆ ಮಿಕ್ಸಿಗೆ ಹಾಕ್ಕೊಡ್ತಾಯಿದ್ರು. ತಂಗಿ ಬಂದು ಎಲ್ಲರೂ ತುಂಬಾ ಹೆಲ್ಪ್ ಮಾಡಿದ್ರು ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದೇನಪ್ಪ ಅಂದರೆ ನಮ್ಮ ಮನೆಯಲ್ಲಿ ಕಟ್ಟಿಗೆ ಒಲೆ ಎಲ್ಲ ಹೊರಗಡೆ ನಾವು ಇನ್ನೂ ಇದನ್ನು ಮಾಡ್ಕೊಂಡಿಲ್ಲ. ಹಾಗಾಗಿ ತಂಗಿ ಬಂದು ಬಾ ಅಕ್ಕ ನಮ್ಮ ಮನೆ ಹತ್ರನೇ ಅಲ್ಲೇ ಒಲೆ ಎಲ್ಲ ಹಚ್ಕೊಡ್ತೀನಿ ಮಾಡುವಂತ ಬಾ ಅಂತಂದರು. ನನಗೂ ಇನ್ನೂ ತುಂಬಾ ಖುಷಿ ಆಯಿತು. ಯಾಕಂದರೆ ಈ ರೀತಿಯಾಗೆಲ್ಲ ಮಾಡಬೇಕಂದ್ರೆ ತುಂಬಾ ಇಷ್ಟ ಅಲ್ವ. ಹಾಗಾಗಿ ನಾನೇ ಒಲೆ ಹಚ್ಚುತ್ತೀನಿ ಅಂತ ಹೇಳಿ ಎಲ್ಲ ಒಲೆ ಎಲ್ಲ ಹಚ್ಚಿಟ್ಟು ಹಾಗೆ ಎಲ್ಲ ಕಲಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಇದು ಎಲ್ಲದನ್ನು ಸೇರಿಸ್ಕೊಂಡಿದ್ದು, ನಾವೇನು ಮಿಕ್ಸಿ ಮಾಡಿಟ್ಕೊಂಡಿರ್ತೀವಲ್ಲ ಹುಣಸೆ ಹುಳಿ ಎಲ್ಲದನ್ನು ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬೇಕು ಸ್ನೇಹಿತರೆ.
ಬೇಕಂದರೆ ನೀವು ಖಾರದ ಪುಡಿ ಹಾಕ್ತೀವಿ ಅನ್ನೋದಾದರೆ ಹಾಕ್ಕೊಳ್ಬೋದು. ನಮ್ಮ ಖಾರದ ಪುಡಿ ಇರಲಿಲ್ಲ, ನಾನು ಇನ್ನೂ ತೊಗೊಂಡು ಬಂದಿರಲಿಲ್ಲ ಊರಿಂದ, ಹಾಗಾಗಿ ಹಸಿಮೆಣ್ಸಿಕಾಯಿನೇ ಸೇರಿಸ್ಕೊಂಡಿದ್ದೀನಿ. ಇದು ಚೆನ್ನಾಗಿರುತ್ತೆ. ನೀವು ಇಲ್ಲಾಂದರೆ ಏನು ಒಣ ಮೆಣಸಿನ್ಕಾಯಿನೇ ಮಿಕ್ಸಿಗೆ ಮಾಡಿಬಿಟ್ಟು ಅದನ್ನು ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ಅದಕ್ಕಿಂತ ಖಾರದ ಪುಡಿ ಹಾಕಿದ್ರೇ ತುಂಬ ಚೆನ್ನಾಗಿರುತ್ತೆ. ಇದೂ ಒಂಥರ ಹಸಿಮೆಣ್ಸಿಕಾಯ್ದೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇಷ್ಟೆಲ್ಲ ಚೆನ್ನಾಗಿ ಅದನ್ನೆಲ್ಲ ಕಲಸಿ ಉಪ್ಪು ಎಲ್ಲ ಹಾಕಿಟ್ಟು ನೀರು ಎಷ್ಟು ಬೇಕು ನೋಡಿ ಒಲೆ ಮೇಲಿಟ್ಟು ನಾವು ಯಾವ ರೀತಿ ಮುದ್ದೆ ಮಾಡ್ತೀವಲ್ವ, ರಾಗಿ ಮುದ್ದೆ ಎಲ್ಲ ಅದೇ ರೀತಿಯಾಗಿ ಮಾಡುವಂಥದ್ದು ಸ್ನೇಹಿತರೆ. ಇಲ್ಲಿ ಹೆಚ್ಚು ಕಡಿಮೆ ನಾವು ಎಷ್ಟು ಇಟ್ಟಿದ್ದೀವಪ್ಪ ನೀರು ಅಂದರೆ ಒಂದು ಬಿನ್ಗೆ ಅಷ್ಟು, ಒಂದು ಮುಕ್ಕಾಲು ಬಿನ್ಗೆ ನೀರಿಟ್ಟಿದ್ದೀವಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಷ್ಟು ನೀರಿಟ್ಟಿದ್ದೀವಿ. ಅದಕ್ಕೆ ಎಲ್ಲ ಮಸಾಲೆದು ಏನು ರುಬ್ಕೊಂಡಿದ್ವಲ್ವ, ಈರುಳ್ಳಿ ಬೆಳ್ಳುಳ್ಳಿದು ಅದು ಎಲ್ಲದನ್ನು ಸೇರಿಸೇ ಇಟ್ಕೊಂಡಿರೋದು. ಶುಂಠಿ ಒಂದು ಹಾಕ್ಕೊಳ್ಬೇಕಿತ್ತು, ಹಾಕ್ಕೊಂಡಿಲ್ಲ ಸ್ನೇಹಿತರೆ. ಶುಂಠಿ, ಹಸಿ ಶುಂಠಿ ಇತ್ತಂದರೆ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಬೇಕಂದರೆ ಇನ್ನೊಂದು ಸಲ ನಾನು ಹಪ್ಪಳ ಮಾಡೋದು ಇದೆ ಸ್ನೇಹಿತರೆ, ಅವಾಗ ಬೇಕಂದರೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ನಿಮಗೇನಾದರೂ ಕರೆಕ್ಟಾಗಿ ಡೀಟೇಲಾಗಿ ಬೇಕಂತಂದರೆ ನೋಡಿ, ಇದು ಎಲ್ಲ ಕಲಸಿ ಈ ರೀತಿಯಾಗಿ ಇಟ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು ಸ್ನೇಹಿತರೆ. ಕುದಿ ಬರಬೇಕದು, ಯಾವ ರೀತಿ ಅನ್ನ ಎಲ್ಲ ಯಾವ ರೀತಿ ಕುದಿ ಬರ್ತಾ ಇರುತ್ತಲ್ಲ ಮುದ್ದೆಗಿಟ್ಟಾಗ, ಆ ರೀತಿ ಕುದಿ ಬಂದಾಗ ನಾವು ಹಿಟ್ಟನ್ನು ಹಾಕ್ಬಿಟ್ಟು ಮುದ್ದೆಯನ್ನು ಬೇಯಿಸಬೇಕು, ಚೆನ್ನಾಗಿ ಬೇಯಿಸಬೇಕು ಸ್ನೇಹಿತರೆ. ನೋಡಿ ಉರಿ ಯಾವ ರೀತಿಯಾಗಿ ಇದು ಬರ್ತಾಯಿದೆ. ಹಾಗೆ ಇದು ಬಂದ್ಬಿಟ್ಟು ಚಿಮ್ನಿ ಒಲೆ ಅಂತ ಕರಿತಾಯಿದ್ರು ಹಿಂದಿನ ಕಾಲದಲ್ಲೆಲ್ಲ. ಇಲ್ಲಿ ಇದು ಬಂದ್ಬಿಟ್ಟು ನಮ್ಮ ಪಕ್ಕದ ಮನೆಯಲ್ಲೇ ಇರೋವಂಥದ್ದು, ನಮ್ಮ ಮಾಮಾರ ಮನೆ, ಮಾಮಾರೇ ಆಗಬೇಕು ಅವರು. ಮುಂಚೆಯಿಂದನೂ ಇವ್ರ ಮನೇಲಿದೆ ಸ್ನೇಹಿತರೆ, ಇವತ್ತಿಗೂ ಇದೆ. ಈಗ ಯಾವಾಗಲೂ ಮಾಡ್ತಿರ್ತಾರೆ ಇವರು. ಇನ್ನೊಂದೇನಪ್ಪ ಅಂದರೆ, ನಮಗೇನು ದೇವಸ್ಥಾನ ಇದೆಯಲ್ಲ ತಿಮ್ಮಪ್ಪನ ದೇವಸ್ಥಾನ, ಪ್ರತಿ ಶನಿವಾರ ದಿನ ಏನು ಪ್ರತಿ ಶನಿವಾರ ಹಾಗೆ ಹಬ್ಬ ಯಾವಾಗಲೇ ಆಗಲಿ ದೇವ್ರಿಗೆ ನೈವೇದ್ಯ ಎಲ್ಲ ಇಡಬೇಕಲ್ವ, ಅವಾಗ ಅವ್ರೇನು ಮಾಡ್ತಾರೆ ಒಲೆ ಮೇಲೇ ಮಾಡುವಂಥದ್ದು ಸ್ನೇಹಿತರೆ. ಅಡುಗೆ ಎಲ್ಲ ದೇವ್ರಿಗೆ ನೈವೇದ್ಯಕ್ಕೆಲ್ಲ ಇಲ್ಲ ಮಾಡಿ ಇದು ಮಾಡುವಂಥದ್ದು. ಹಾಗಾಗಿ ಅವ್ರ ಮನೇಲಿ ಒಲೆ ಮಾತ್ರ ಯಾವಾಗಲೂ ಇದನ್ನು ಮಾಡಿಲ್ಲ ಸ್ನೇಹಿತರೆ, ಯಾವಾಗಲೂ ಇದೆ. ನಮ್ಮ ಮನೆಗಳಲ್ಲಿ ನಾವು ಹೊರಗಡೆ ಇಟ್ಕೊಂಡಿದ್ವಿ, ಇವಾಗ ನಮ್ಮ ಅತ್ತೆ ಇದಾದ್ಮೇಲಿಂದ ನಾವು ತೆಗೆದ್ಬಿಟ್ಟಿದ್ದೀವಿ. ಈಗೆಲ್ಲ ಏನು ಗ್ಯಾಸ್ ಸ್ಟವ್ಗಳೆಲ್ಲ ಬರುತ್ತಲ್ಲ ದೊಡ್ಡ ದೊಡ್ಡ ಒಲೆದು, ಅದನ್ನೇ ಇಟ್ಕೊಂಡಿರ್ತೀವಿ ನಾವು. ಈ ರೀತಿಯಾಗಿ ಎಲ್ಲ ಕುದಿ ಬಂದಿದ ನಂತರದಲ್ಲಿ ನೋಡಿ ಎಷ್ಟು ಬೇಕೋ ಅಷ್ಟು ಹಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದೇನಾಗುತ್ತೆ ರಾಗಿ ಇದೂ ಗಂಟಾಗ್ಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ನೋಡಿಕೊಂಡು ಹಿಟ್ಟನ್ನು ಚೆನ್ನಾಗಿ ಹಾಕ್ಕೊಂಡು ನೋಡಿ, ಆ ಕೆಂಡ ಏನಿದೆಯಲ್ಲ ಆ ಕೆಂಡದ ಇದಕ್ಕೇ ಅದು ಚೆನ್ನಾಗಿ ಅಳ್ಕೊಳ್ಬೇಕು ಸ್ನೇಹಿತರೆ. ಅದು ಬಿಸಿಗೇನೆ ಏನು ಹಬೆ ಇರುತ್ತಲ್ಲ ಅದ್ರದಕ್ಕೆ ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಸ್ನೇಹಿತರೆ. ತುಂಬಾ ರುಚಿಯಾಗಿರುತ್ತೆ. ಎಲ್ಲರನ್ನೂ ಟೇಸ್ಟ್ ಮಾಡೋದಕ್ಕೆ ಹಾಗೇ ಕೈಲಿ ಹಿಡ್ಕೊಂಡೆಲ್ಲ ತಿಂತಾಯಿದ್ರು, ತುಂಬಾ ಚೆನ್ನಾಗಿದೆ ಅಂತೇಳಿ. ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು, ಪರವಾಗಿಲ್ಲ, ಅಡ್ಜಸ್ಟ್ ಆಗುತ್ತೆ. ಯಾಕೆ ಅಂದರೆ ಬೇಸಿಗೆ ಕಾಲದಲ್ಲಿ ಉಪ್ಪು ಹೆಚ್ಚಿಗೆ ಇದ್ದರೆ ತಿಂದುಬಿಟ್ರೆ ಅಂದರೆ ನೀರು ನೀರು ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಉಪ್ಪು ಕಡಿಮೆ ಇದ್ರೇ ಒಳ್ಳೆಯದು ಸ್ನೇಹಿತರೆ, ಚೆನ್ನಾಗಿರುತ್ತೆ. ಹಪ್ಪಳನೂ ತುಂಬಾ ಚೆನ್ನಾಗಿ ಬಂದಿದ್ದು. ನಿಮ್ಗೆ ಹೋದ ವಿಡಿಯೋದಲ್ಲೇ ನಾನು ಏನು ಸಾಂಬಾರು ರೆಸಿಪಿ ಶೇರ್ ಮಾಡ್ಕೊಂಡಿದ್ದೆನಲ್ಲ, ಅದರ ಜೊತೆ ಹಪ್ಳದೆಲ್ಲ ಇಟ್ಟಿದ್ದೆ ನೋಡಿ. ಇವಾಗ ಮಾಡಿರೋಂಥ ಹಪ್ಳದೇನೆ <laughs> ಅವಾಗ ಆಲ್ರೆಡಿ ಇದನ್ನು ಮಾಡಿದ್ದು ಸ್ನೇಹಿತರೆ.
ತುಂಬಾ ಚೆನ್ನಾಗಿ ಬರುತ್ತೆ ಇದು. ಇದನ್ನು ಮುದ್ದೆ ಎಲ್ಲ ನಾದ್ಕೊಳ್ಳೋದಕ್ಕೆ ನಾವು ಒಂದು ಇದನ್ನು ಹಾಕ್ಬಿಟ್ಟು ಚೀಲದ್ದು ಏನು ಬರುತ್ತಲ್ಲ ಕಟ್ ಮಾಡಿ ಹಾಕೊಂಡ್ಬಿಟ್ಟು ಅದ್ರ ಮೇಲೆ ಹಾಕಿ ಚೆನ್ನಾಗಿ ನಾದ್ಬೋದಾಗಿತ್ತು. ಆದರೂ ಪರವಾಗಿಲ್ಲ, ನಾವು ಯಾವಾಗಲೂ ಈ ರೀತಿಯೇ ಅಲ್ವಾ ಮಾಡೋದು, ಹಾಗಾಗಿ ಹೀಗೆ ಮಾಡೋಣ ಅಂತೇಳಿ ಇದನ್ನು ಮಾಡೋದು ಸ್ನೇಹಿತರೆ. ನಾನೆಲ್ಲ ಚೆನ್ನಾಗಿ ನಾದಿ ಎಲ್ಲ ಇದನ್ನು ಮಾಡಿಕೊಟ್ಟೆ ನೋಡಿ. ಎಲ್ಲ ಚೆನ್ನಾಗಿ ಕೂಡಿಸ್ಕೊಳ್ತಾ ಇದ್ದೀನಿ ನೋಡಿ ಈ ರೀತಿಯಾಗಿ. ಸ್ವಲ್ಪ ಗಟ್ಟಿನೂ ಇತ್ತು ಸ್ನೇಹಿತರೆ. ಈ ತೆಳುವಾಗಿತ್ತು ಅಂತಂದರೆ ಚೆನ್ನಾಗಿದು ಹಪ್ಪಳ ಎಲ್ಲ ಕಟ್ಟಾಗ್ತಾ ಇರುತ್ತೆ, ಬೇಡ ಗಟ್ಟಿನೇ ಇರಲಿ ಅಂತೇಳಿ ಗಟ್ಟಿ ನಾನು ಎಲ್ಲ ಚೆನ್ನಾಗಿ ನಾದಿ ನಾದಿ ಕೊಟ್ಟಂಗೆ ತಂಗಿ ಹಾಗೆ ನಮ್ಮ ಅಕ್ಕ ಸ್ನೇಹಿತರೆ ಇಬ್ಬರೂ ಎಲ್ಲ ಮುದ್ದೆ ಉಂಡೆಗಟ್ಟಂಗೆ ಉಂಡೆಗಳನ್ನ ಮಾಡಿ ಇಟ್ಕೊಳ್ತಾ ಇದ್ದಾರೆ ಸ್ನೇಹಿತರೆ. ನಂತರದಲ್ಲಿ ಇಲ್ಲೆಲ್ಲ ಊಟ ಮಾಡಿಕೊಂಡು ಮೇಲ್ಗಡೆ ಬಂದಿದ್ದೀವಿ ಸ್ನೇಹಿತರೆ. ಇಲ್ಲೇ ನಮ್ಮ ಮನೆ ಮೇಲ್ಗಡೆ ಎಲ್ಲರೂ ಈ ಸಲ ಇಲ್ಲೇ ಮಾಡಿದ್ರು. ಈ ಸಲನೂ ಅಷ್ಟೇ, ಹೋದ ವರ್ಷವೂ ಅಷ್ಟೇ, ಈಗ 2-3 ವರ್ಷದಿಂದ ಎಲ್ಲರೂ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಸ್ನೇಹಿತರೆ. ನಾವೇನು ಏರೋದಿಲ್ಲ, ಯಾರು ಅವ್ರಿಗೆ ಇಷ್ಟ ಬರುತ್ತಲ್ಲ, ನಮ್ಮ ಮಾಮ ಒಬ್ರು ಇರ್ತಾರೆ, ಮಾಡ್ಕೊಳ್ತಿರ್ತಾರೆ. ನಮ್ಮ ಅತ್ತಿಗಂತೂ ಇವಾಗ ಇದ್ದಿದ್ರೆ ತುಂಬಾ ಖುಷಿ ಪಡ್ತಾಯಿದ್ರು ಅಂತಲೇ ಹೇಳ್ಬೋದು. ಅವರನ್ನೊಬ್ಬರು ತುಂಬಾ ಮಿಸ್ ಮಾಡ್ಕೊಳ್ತೀವಿ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಅತ್ತೆನೂ ಎಲ್ಲ ಮುಂಚೆ ಅವರು ಬಾಡಿಗೆ ಮನೇಲಿದ್ದಾಗ ನಮ್ಮತ್ತೆ ತುಂಬ ಆಸೆ ಇತ್ತು ಹಪ್ಪಳ ಸಂಡಿಗೆ ಎಲ್ಲ ಮಾಡಬೇಕು ಅಂತೇಳಿ. ಅಂದ್ರೂ ಇಷ್ಟು ಜಾಗದಲ್ಲೇ ಸ್ವಲ್ಪ ಮನೆ ಮುಂದೆ ಇದರಲ್ಲೇ ಮಾಡ್ತಾಯಿದ್ರು. ಇವಾಗ ಎಲ್ಲ ಮಾಡಬೇಕು ಅಂತೇಳಿ ಮನೆ ಎಲ್ಲ ಕಟ್ಸಿದ್ವಿ, ಎಲ್ಲ ಇದು ಆಯಿತು. ಎಲ್ಲ ಒಂದು ವರ್ಷ ಮಾಡಿದ್ರು. ಮನೆ ಕಟ್ಸಿದ್ಮೇಲೆ ಒಂದು ವರ್ಷ ಚೆನ್ನಾಗಿದ್ದರು, ಆರೋಗ್ಯವಾಗೆಲ್ಲ ಚೆನ್ನಾಗಿದ್ರು ಅಲ್ವಾ. ಇದ್ರೂ ಏನು ಅವ್ರಿಗೆ ಸ್ವಲ್ಪ ಹುಷಾರಿರಲಿಲ್ಲ ಅಂದ್ರೂ ಮಾಡ್ತಾಯಿದ್ರು ಅವರು ಇವ್ರನ್ನೆಲ್ಲ ಇದನ್ನು ಮಾಡಿ. ನೆಕ್ಸ್ಟ್ ಎರಡನೇ ವರ್ಷಕ್ಕೇ 2 ವರ್ಷನೂ ಇದ್ದರು ಸ್ನೇಹಿತರೆ. ಮೂರನೇ ವರ್ಷ ಅನ್ನೋ ಅಷ್ಟರಲ್ಲಿ ನಮ್ಮ ಅತ್ತೆನೇ ಹೋಗ್ಬಿಟ್ರು. ತುಂಬಾ ಬೇಜಾರಂದ್ರೆ ಬೇಜಾರಾಗುತ್ತದೆ ನೆನೆಸ್ಕೊಂಡ್ಬಿಟ್ರೆ. ಆದರೆ ನಮಿಗೂ ಹೇಳ್ತಾಯಿದ್ರು, ಬಂದ್ವಿ ಅಂತಂದ್ರೆ ಬಾರೆ ಸವಿತಾ, ಸ್ವಲ್ಪ ಮಾಡೆ, ಇದನ್ನು ಮಾಡ ನೀನಮ್ಮ, ಇದು ಸ್ವಲ್ಪ ಮಾಡೇ ಅಂತೇಳಿ ಈ ರೀತಿಯಾಗಿ ಹೇಳ್ತಾಯಿದ್ರು ಸ್ನೇಹಿತರೆ. ಅದನ್ನಂತೂ ತುಂಬಾ ಮಿಸ್ ಮಾಡ್ಕೊಳ್ತೀನಿ ಅಂತಲೇ ಹೇಳ್ಬೋದು. ತುಂಬ ಎಲ್ಲದನ್ನು ಯಾವುದೇ ಆಗಲಿ ಹೇಳ್ಕೊಡ್ತಾಯಿದ್ರು, ಕಲಿಸ್ಕೊಡ್ತಾಯಿದ್ರು ಅಂತಲೇ ಹೇಳ್ಬೋದು. ಹಾಗಾಗಿ ಇಷ್ಟ ಅಲ್ವ ನಮ್ಮ ಅತ್ತೆಗೆ, ತುಂಬಾ ಖುಷಿ ಪಡ್ತಾರೆ. ಹಬ್ಬಕ್ಕೆ ಬಂದಿದ್ದೀವಿ ಮಾಡೋಣ ಅಂತೇಳಿ ನಾನೇ ಇಷ್ಟಪಟ್ಟು ಮಾಡಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆಯೇ ಎಷ್ಟು ಎಲ್ಲ ಸೇರಿಕೊಂಡ್ರು ನೋಡಿ. ಈ ಕಡೆ ಬಂದ್ಬಿಟ್ಟು ಅಕ್ಕ, ಅದು ತಂಗಿ, ಇವರು ಇಬ್ಬರು ತಂಗಿದಿರು, ಅಣ್ಣ, ಹಾಗೆ ನನ್ನ ಮಗ, ಈ ಕಡೆ ಇನ್ನೂ ನನ್ನ ದೊಡ್ಡ ಮಗ ಅವನು ಸ್ವಲ್ಪ ಹೊತ್ತು ಮಾಡ್ದೆ. ಆಮೇಲೆ ಅವತ್ತು ಕ್ರಿಕೆಟ್ ಬೇರೆ ಇತ್ತು, ನೋಡ್ಕೊಳ್ತಾ ಕೂತ್ಕೊಂಡಿದ್ದ. ಹಾಗೆಯೇ ನಮ್ಮ ಚಿಲ್ಟಾರಿ ಪಾಪು ಅಂತೂ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಬಿಡ್ತಾ ಇರಲಿಲ್ಲ, ಆ ರೀತಿ ಮಾಡ್ತಾಯಿದ್ದ. ಮತ್ತು ಇನ್ನೂ ಇಬ್ಬರು ಅಣ್ಣವ್ರು ಬಂದರು, ಎಲ್ಲರೂ ಮಾಡಿಕೊಟ್ರು. ಅದೆಲ್ಲ ವಿಡಿಯೋದಲ್ಲಿ ರೆಕಾರ್ಡ್ ಆಗಿದೆ, ಹೇಗೆ ಗೊತ್ತಿಲ್ಲ ಸ್ನೇಹಿತರೆ. ಎಷ್ಟು ಬಂದಿದೆ ಅಷ್ಟನ್ನು ಹಾಕಿದ್ದೀನಿ. ನೆಕ್ಸ್ಟ್ ಡೇ ಬಂದುಬಿಟ್ಟು ಇನ್ನೊಂದು ಸ್ವಲ್ಪ ಹಿಟ್ಟು ಮಿಕ್ಕಿತ್ತು ಸ್ನೇಹಿತರೆ, ಇನ್ನೊಂದು ಸೇರಷ್ಟು ಮಿಕ್ಕಿತ್ತು. ಒಟ್ಟು ಟೋಟಲಿ ನಾನು 8 ಸೇರೇನ ಅಕ್ಕಿ ನೆನೆ ಇಟ್ಟಿದ್ದು. ಅದರಲ್ಲಿ ಒಂದು 3 ಸೇರಿಂದ ಸಂಡಿಗೆ ಮಾಡಿದೆ. ಇನ್ನು ಉಳಿದಿದ್ದೆಲ್ಲ ಹಪ್ಳಕ್ಕಂತಲೇ ಹಿಟ್ಟು ಹಾಕಿಸ್ಕೊಂಡು ಬಂದಿದ್ದು ಸ್ನೇಹಿತರೆ. ಅದು ಹಾಗೆ ಇಟ್ಬಿಟ್ಟು ವೇಸ್ಟ್ ಆಗುತ್ತೆ, ಬೇಡ ಮಾಡೋಣ ಅಂತೇಳಿ ನಮ್ಮ ಅಕ್ಕ ಹೇಳ್ತಾಯಿದ್ರು. ಬಾ ನಾನೆಲ್ಲ ಇದನ್ನು ಮಾಡ್ಕೊಡ್ತೀನಿ, ಮಾಡೋಣಮ್ಮ, ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ, ಯಾಕೆ ಇದನ್ನು ಮಾಡೋಣ, ಮತ್ತು ಹಬ್ಬ ಬೇರೆ ಬಂತಲ್ವ, ಹಬ್ಬ ಜಾತ್ರೆ ಅಂದ್ಬಿಟ್ಟು ಬ್ಯುಸಿಯಾಗಿ ಹೋಗ್ಬಿಡ್ತೀವಿ, ಮಾಡೋಣ ಅಂತೇಳಿ. ಆಯ್ತಕ್ಕ ಅಂತೇಳಿ ಸ್ವಲ್ಪ ಹಾಗೇ ಅದಕ್ಕೆ ಸ್ವಲ್ಪನೇ ಎಲ್ಲ ಈರುಳ್ಳಿ ಎಲ್ಲ ಇದು ಮಾಡ್ಕೊಂಡು ನೀರು ಇಟ್ಕೊಂಡು ಮಾಡ್ಕೊಂಡ್ವಿ ಸ್ನೇಹಿತರೆ. ಒಂದು ಇದ್ರ ಮೇಲೆ ಆಯಿತು ನೋಡಿ, ಇಷ್ಟ ಆಗಿದೆ.
ಎದ್ದೇಳು ಹಿಂಗೆ ಎತ್ತಿಡ್ಕ ಹಿಂಗೆ.
ನಮ್ಮ ಪಾಪು ಯಾವ ರೀತಿ ಎಲ್ಲ ಮಾತಾಡ್ತಾನೆ ನೋಡಿ ಸ್ನೇಹಿತರೆ.
ಚಾಪೆ ಚಾಪೆನೂ ಹಿಡ್ಕೋಬೇಕು, ಬರೀ ಬಟ್ಟೆ ಅಲ್ಲ.
ಅಣ್ಣ ಎಲ್ಲ
ಎಲ್ಲೋದ ಹರ್ಷಣ್ಣ? ಹರ್ಷಣ್ಣ ಎಲ್ಲೋದ? ಇಡಿ ಬಿಗ್ಗಿಯಾಗಿಡಿ, ನಾನೊಂದು ಕೈಲಿ ಹಿಡ್ಕೊಂಡ್ಲಾ?
ಹಿಡ್ಕಂಡ್ರಮ್ಮ.
ನೋಡಪ್ಪ ಬೇಬಿ, ಒಣಗಿದವ ಒಣಗಿದವ ನೋಡು.
ಇಟ್ಕೊಳ್ಳಿ ಇಟ್ಕೊಳ್ಳಿ ಅಮ್ಮ ಈ ಕಡೆಗೆ ನಲ್ಲ ನಿಂತ.
ಹಪ್ಳ ಒಣಗೈತಾ ನೋಡಪ್ಪ, ಟೇಸ್ಟು ಚೆನ್ನಾಗೈತೆ ನೋಡು. ಒಂಚೂರು ತಿನ್ಬೇಕು, ಭಾಳ ಅಲ್ಲ. ಟೇಸ್ಟ್ ಇದೆಯಾ? ಚೆನ್ನಾಯ್ತಾ? ಹೆಂಗೈತೆ ಹೇಳ್ಬೇಕು. ಹಾಂ ಗುಂಡು, ಹೆಂಗೈತಪ್ಪ ಟೇಸ್ಟ್? ಹಾಂ
ನಿಮ್ಮ ಅಮ್ಮ ಸುಮ್ ಸುಮ್ಕೆ ತಂತ ನೀರ.
ಟೇಸ್ಟ್ ಹೆಂಗೈತಪ್ಪ ಗುಂಡ?
ಚೆನ್ನಾಗೈತೆ.
ಜೋರಾಗಿ ಹೇಳ್ಬೇಕು ಅದನ್ನೇ.
ಚೆನ್ನಾಗೈತೆ.
ಅಲ್ಲಿ ನೋಡಲ್ಲಿ ಮೇಲ್ಗಡೆ ಕುತ್ಕೊಂಡಿದ್ದ ನೋಡಲ್ಲಿ, ನೋಡಲ್ಲಿ.
ನೋಡ ಎಷ್ಟು ಚೆನ್ನಾಗಿ ಕುಂತದವ.
ಹಾಂ ಹಾಂ ಕಾಣಿಸ್ತಾ?
ನೋಡ್ತೇನಪ್ಪ?
ಕಾಣಿಸ್ತೇನಪ್ಪ?
ಹ್ಞೂ, ಇವನು ಕಾಣಲ್ಲ ಅಂತ ಬಿಡು,
ಅಲ್ಲಿ ನೋಡಲ್ಲಿ, ಅಲ್ಲಿ ಕಾಣ್ತಾ, ಅಲ್ಲಿ ನೋಡಲ್ಲಿ, ಅಲ್ಲಿ ಮೇಲೆ
ಕಾಣಲ್ಲ ಅಂತ ಬಿಡು, ನೋಡಲ್ಲ.
ಅಲ್ಲಿ.
ಹ್ಞೂ,
ಹಾಕಪ್ಪ, ಬಲಗೈಲಿ ತಗೋಬೇಕು. ಹಾಂ ಹಾಂ ಹಾಕಪ್ಪ ಜಾಣ.
ಅಯ್ಯೋ ಇಲ್ಲೆಲ್ಲ ಉಸಿಸದವೆ.
ಹ್ಞೂ ತಾಂಡವ ಮಮ್ಮ, ಹಸಿ ಹಪ್ಳ ತಾಂಡವ್ ನೋಡಲ್ಲಿ ತಿಂತ ಕುಂತವೆ. ಹಾಂ ಹಸಿ ತಗೊಂಡಿದಾವಲ್ಲ. ಹ್ಞೂ ಹಸಿ ಇದಾವ ಅವು, ಒಣಗ್ಯವ.
ಹಾಂ, ಇವನು ತುಂಬ ಅಲ್ಲ,
ಬಾ ಇವನ್ನ ಹಾಕ್ ಬಾ ಇದ್ರೊಳಗಡೆ, ಇದ್ರೊಳಗಡೆ ಹಾಕ್ ಬಾ ಇವನು.
ಇಲ್ಲಿ ಬಾ, ಇಲ್ಲಿ ಬಾ,
ಇಲ್ಲಿ ಪಕ್ಕಕ್ಕೆ ಬಾ, ಆ ಕಡೆಯಿಂದ ಬಾ, ಆ ಕಡೆಯಿಂದ ಬಾ, ಆ ಕಡೆಯಿಂದ ಬಾ.
ಇಲ್ಲಿ ಕುಕ್ಕ ಕುಕ್ಕ ತುಂಬು, ಎರಡು ಕೈ ತುಂಬು. ಹಾಂ, ತಿನ್ನು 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 ತಿನ್ನು.
ಟೇಸ್ಟ್ ಇದೆಯಾ? ಚೆನ್ನಾಯ್ತಾ? ಹ್ಞೂ ತಿನ್ನಪ್ಪ.